ಸೊ ನೀವು ಹೇಳಿ ಸರ್, ಏನು ಅಧ್ಯಾತ್ಮ ಅಂದರೆ?
ನಂಬರು ನೆಚ್ಚರು ಬರಿದೇ ಕರೆವರು ನಂಬಿ ಕರೆದೆಡೆ ಓ ಎನ್ನನೇ ಶಿವ. ನಮ್ಮ ಎಚ್ ನರಸಿಂಹಯ್ಯನವ್ರದ್ದು ಹೇಳಿದ್ದು ನಮ್ಮ ನ್ಯಾಷನಲ್ ಹೈಸ್ಕೂಲ್ ಮೇಷ್ಟ್ರು, ಪ್ರಶ್ನಿಸದೆ ಒಪ್ಪಬೇಡ ಅಂತ. ನಾವು ಒಪ್ಪಿಸಿ ಪ್ರಶ್ನೆ ಮಾಡಿ ಮಾಡಿ ಎಷ್ಟೋ ವಿಷಯ ತಿಳ್ಕೊಂಡೆ ನಾನು. ವೇದ ಪುರಾಣ ಉಪನಿಷತ್ತು ಎಲ್ಲ ಎಂಜಿಲಾಗ್ಬಿಟ್ಟಿದೆ ಅಂತ, ಎಂಜಿಲಾಗಿರೋ ಆಗದೆ ಇರೋ ದೇವರೊಬ್ಬನೇ ಅಂತ. ಅಂದರೆ ಬಾಯಿ ಮೂಲಕ ಹೇಳ್ಬಿಟ್ಟಿದ್ದೀವಿ ಅದೇನು ಅಂತ ಹೇಳ್ಬಿಟ್ಟು ಅಂತ. ದೇವ್ರು ನೀವು ಎಂಜಲ್ ಮಾಡೋಕ್ಕಾಗೋದೇ ಇಲ್ಲ, ಅದು ಜಸ್ಟ್ ಅನುಭವಿಸೋದಷ್ಟೇ ಅಂತಾರೆ.
ಹ್ಞೂ ಹ್ಞೂ ಕಳೆದ ಸಂಚಿಕೆಯಲ್ಲಿ ನಾವು ದೇವರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಜ್ಞಾನೋದಯ ಅನ್ನೋ ವಿಚಾರಕ್ಕೆ ಮಾತಾಡಿದ್ವಿ. ಸೊ ಅವರು ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಇನ್ನೂ ಒಂದು ಇತ್ತೀಚೆಗೆ ನಾವು ನೋಡ್ತಿರುವಂಥ, ಕೇಳ್ತಿರುವಂಥ, ಸ್ವತಃ ನಾನು ಕೂಡ ಅದರಲ್ಲಿ ಒಂದು ಹಂತದ ನಂಬಿಕೆ ಇಟ್ಕೊಂಡಿರುವಂಥ ವ್ಯಕ್ತಿಯಾಗಿ ನನ್ನ ನಂದೇ ಒಂದು ಪರಿಕಲ್ಪನೆ ಅಧ್ಯಾತ್ಮದ ಬಗ್ಗೆ. ಸ್ಪಿರಿಚುವಾಲಿಟಿ ಅಂದರೆ ಯಾವುದೇ ರಿಲಿಜನ್ಗೆ ಸಂಬಂಧ ಇಲ್ಲ, ಇದು ಹಿಂದೂ ಅಲ್ಲ, ಮುಸ್ಲಿಂ ಅಲ್ಲ, ಕ್ರಿಶ್ಚಿಯಾನಿಟಿ ಅಲ್ಲ, ಯಾವ ಪಂಥಗಳು ಇಲ್ಲ. ಅಧ್ಯಾತ್ಮ ಅಂದರೆ ನನಗೆ ನಾನು ಅನ್ಕ ಅರ್ಥ ಮಾಡ್ಕೊಂಡ್ರೆ ಹಾಗೆ ಹೇಳೋದಾದರೆ, ಒಂದು ಏನು ಶಕ್ತಿ ಇದೆ, ಆ ಶಕ್ತಿ ಜೊತೆ ಕನೆಕ್ಷನ್ ಬಿಟ್ಟರೆ ಮತ್ತೇನೂ ಇಲ್ಲ. ಸೊ ನೀವು ನಿಮ್ಮ ದೇಹ ನಿಮ್ಮ ದೇಹ ನಿಮ್ಮ ಮನಸ್ಸು ನೀವು ಅಭಿವೃದ್ಧಿ ಹೊಂದಬೇಕಾದ್ರೆ ಆ ಥರದ ಒಂದು ಶಕ್ತಿ ಜೊತೆ ಕನೆಕ್ಷನ್ ಇಟ್ಕೊಂಡು ಅದಕ್ಕೆ ಬೇಕಾಗಿರುವಂಥ ಒಂದಷ್ಟು ಕ್ರಿಯೆಗಳನ್ನ ಮಾಡ್ಕೊಂಡು ಹೋಗೋದೇ ಅಧ್ಯಾತ್ಮ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನಗೆ ಜಾಸ್ತಿ ಗೊತ್ತಿಲ್ಲ. ಸೊ ನೀವು ಹೇಳಿ ಸರ್, ಏನು ಅಧ್ಯಾತ್ಮ ಅಂದರೆ? ಇವತ್ತಿನ ದಿನದಲ್ಲಿ ನಾವೇನು ಬಳಸ್ತಾ ಇದ್ದೀವಿ ಅಧ್ಯಾತ್ಮ ಅನ್ನೋ ಯಾವ ಅರ್ಥದಲ್ಲಿ ಬಳಸ್ತಾ ಇದ್ದೀವಿ, ಸರಿನಾ ತಪ್ಪಾ ಅದ್ರ ಬಗ್ಗೆ?
ಇದು ಸಿಂಪಲಾಗಿ ಹೇಳ್ಬೇಕಾದ್ರೆ ಸರ್, ಇದೇನಾಯಿತು, ನಮಗೆ ದೇವ್ರ ಹತ್ರ ಹೋಗೋಕ್ಕಾಗಲ್ಲ ಅನ್ನೋ ಒಂದು ಭಾವನೆ ಇದ್ದಾಗ ದೇವಸ್ಥಾನ ಕಟ್ಟರು, ದೇವ್ರನ್ನೇ ಇಲ್ಲಿ ಕರ್ಕೊಂಬಂದು ಕೂರಿಸ್ಬಿಟ್ರು.
ಹ್ಞೂ
ಇಲ್ಲ ಹೋಗಲೇಬೇಕು ಅಂತ ಹಠ ಹಿಡ್ಕೊಂಡವರು, ನಾನು ದೇವ್ರ ಹತ್ರ ಹೋಗೋದು ಹೆಂಗೆ ಅಥವಾ ಕನೆಕ್ಟ್ ಆಗೋದು ಹೆಂಗೆ ಅನ್ನುವಾಗ ಸ್ಪಿರಿಚುವಲ್ ಅಂತ ಇನ್ನೊಂದಾಯಿತು. ಇದು ಧಾರ್ಮಿಕ ಆಯಿತು, ಅದು ಅಧ್ಯಾತ್ಮ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸಿಂಪಲ್ ವರ್ಡ್ಸಲ್ಲಿ ಹೇಳಂಗಿದ್ರೆ ಡೀಟೇಲ್ ತುಂಬ ಇದೆ. ಓಕೆ, ಈಗ ಧಾರ್ಮಿಕ ವಿಷಯಗಳಲ್ಲಿ ಸಾಕಷ್ಟು ಆಚರಣೆಗಳಿದ್ದಾವೆ, ಇವು ಎಲ್ಲ ಹೇಳ್ಕೊಡ್ತಾರೆ ಬೇರೆ ಬೇರೆ, ಯಾವುದೇ ಆದರೂ ಕೂಡ ಆಚರಣೆಗಳು ಬರ್ತವೆ.
ಪ್ರತಿಯೊಂದು ಧರ್ಮಕ್ಕೂ ಬೇರೆ ಬೇರೆ ಆಚರಣೆಗಳಿದೆ. ಹೌದು ಹೌದು.
ಯಾಕೆ ಆಚರಣೆಗಳು ಬಂತು ಅಂದರೆ, ಆ ದೇವರು ದೇವಸ್ಥಾನಕ್ಕೆ ಬಂದರೆ ನೋಡಿದ್ವಿ, ನಮಸ್ಕಾರ ಮಾಡಿದ್ರಿ, ಅಮ್ಮ ಕೊಡಮ್ಮ ಹೋದ್ರಿ, ಹಿಂಗಂದರೆ ನಿಮ್ಗೇನು ಓದಂಗೂ ಆಗಲ್ಲ, ಕೆಲಸ ಮಾಡ್ದಂಗೂ ಆಗಿಲ್ಲ, ಏನು ಕೊಡ್ತಾಳೆ ಇಲ್ಲೋ ಗೊತ್ತಾಗಲ್ಲ. ಇದಕ್ಕೆ ಈ ರಿಚುವಲ್ಸ್ ಹೆಲ್ಪ್ ಮಾಡ್ತವೆ. ನೀವೊಂದು ಅಭಿಷೇಕ ಮಾಡಿಸಿದ್ರಿ, ನೀವು ಅಮ್ಮನವ್ರಿಗೊಂದು ಸೀರೆ ಕೊಟ್ರಿ, ನೀವು ಅದಕ್ಕೇನೋ ಅಲಂಕಾರಕ್ಕೆಲ್ಲ ತಂದು ಹೂವು ಕೊಟ್ರಿ, ಅಲ್ಲೊಂದು ಕುಂಕುಮಾರ್ಜನೆ ಮಾಡಿಸಿದ್ರಿ, ಅಲ್ಲೇನೋ ಹೋಮಕ್ಕೇನೋ ಒಂದು ಹೆಲ್ಪ್ ಮಾಡಿದ್ರಿ, ಎಲ್ಲ ಮಾಡಿದ್ಮೇಲೆ ಆಯ್ತಪ್ಪ ನಾನು ದೇವ್ರಿಗೇನೋ ಒಂದಷ್ಟು ಮಾಡಿದೆ ಅನ್ನೋ ಒಂದು ಸಾರ್ಥಕ ಭಾವದಲ್ಲಿ ನಿಮ್ಮ ಮನಸ್ಸು ಗಟ್ಟಿ ಆಗುತ್ತೆ ಅನ್ನೋದೇ ಕಾರಣ, ಆಚರಣೆಗಳ ಕಾರಣ ಅಷ್ಟೇ.
ಹ್ಞೂ
ಆಚರಣೆಗಳು ಮಾಡಲಿಲ್ಲ ಅಂದ ತಕ್ಷಣ ತಪ್ಪು ಅನ್ನೋದು ತಿರ್ಗಾ ಅವಾಗ ನೀವು ಹೇಳ್ದಂಗೆ ಅದು ಬರಬಾರ್ದು. ಮಾಡಿದ್ರು ಮಾಡದಿದ್ರು ನಿಮ್ಮ ಕೊನೆಯಲ್ಲಿ ಉಳಿಯೋದು ಇವೆಲ್ಲವೂ ಅರ್ಥ ಇಲ್ಲ. ನೀವು ಉಳಿಯೋದು ನಿಮ್ಮ ದೇವ್ರ ಮೇಲಿರೋ ಪ್ರೀತಿ, ಭಕ್ತಿ, ಸರೆಂಡರ್, ಇದು ಮೂರೇ. ಇನ್ನು ಯಾವುದು ದೇವ್ರಿಗೆ ಬೇಕಾಗಿಲ್ಲ. ನಿಮಗೆ ಬೇಕಾದ್ರೆ ನೀವು ಮಾಡ್ಕೊಳ್ಳಿ, ನಿಮ್ಮ ಇಷ್ಟ, ನೀವು ಖುಷಿಯಾಗಿ ಮಾಡಿ ಅದನ್ನ, ನಂದೇನು ಅಭ್ಯಂತರ ಇಲ್ಲ. ನೋಡಿ ಯಾರೋ ಹೇಳ್ತಾರೆ, ಗಂಡು ಮ ನಿನ್ನ ಗಂಡನಿಗೆ ಸ್ವಲ್ಪ ಗಂಡಾಂತರ ಇದೆಯಮ್ಮ, ನೀನೊಂದು ಈ ವ್ರತ ಮಾಡಿದ್ರೆ ನಿನ್ನ ಗಂಡ ಹುಷಾರಾಗ್ತಾನೆ ಅಂತ. ನೋಡಿ, ಸುಮ್ಮನೆ ಒಂದು ಪೂಜೆ ಮಾಡಿ ನಮಸ್ಕಾರ ಮಾಡಿ ಗಂಡಂಗೆ ಒಳ್ಳೇದಾಗಲ್ಲ ಅನ್ನೋದು, ಈ ವ್ರತ ಇನ್ನೂ ಕ್ಯಾಚ್ ಆಗುತ್ತೆ. ಹದಿನೈದು ದಿವಸ ನಾನು ನನ್ನ ಗಂಡನಿಗೋಸ್ಕರ ಕೆಲಸ ಮಾಡಿದೆ, ಬೆಳಗಾಗಿದ್ದು ಸ್ನಾನ ಮಾಡಿ ಎಲ್ಲ ಅರಳಿ ಕಟ್ಟೆ ಸುತ್ತದೆ, ಇದು ಮಾಡಿದೆ ಅದು ಮಾಡಿದೆ, ಏನೋ ಒಂದು ಇಷ್ಟು ಇಷ್ಟು ಮಾಡಿದೆ, ಸೊ ಇವತ್ತು ವ್ರತ ಪೂರ್ಣ ಆಯ್ತಪ್ಪ ಅಂತಂದಾಗ ಅವ್ರಿಗೆ ಅವ್ರು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗ್ತಾರೆ. ಆಗೋಂಗಿದ್ರೆ ಮಾತ್ರ ಮಾಡಿ, ಗೊಣಕೊಂಡು ಮಾಡಬೇಡಿ ಅದನ್ನ. ವ್ರತ ಮಾಡಂಗಿದ್ರೆ
ಆ ಗಂಡನಿಗೂ ಅದು ಗೊತ್ತಿದ್ದು ನನ್ನ ಹೆಂಡತಿ ಹಿಂಗೆ ಮಾಡ್ತಾರಲ್ಲ ಅಂತ ಹೇಳಿ ಅವನು ಕೂಡ ಒಂದು ಪಾಸಿಟಿವ್ ವೈಬ್ರೇಷನ್ ಆಗಿ ಅವ್ನಿಗೆ ಒಳ್ಳೇದು ಆಗ್ಬೋದು.
ಆಗ್ಬೋದು. ಸೊ ಅದಿರಲಿ. ಆ ಥರ ಕೊರಕೊಂಡು ಮಾಡಂಗಿದ್ರೆ ಮಾಡಲೇಬೇಡಿ. ಇದು ಯಾವ ಕರ್ಮನಪ್ಪ, ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಇದು ಬೇರೆ ಶುರು ಆಯ್ತು, ಇನ್ನು ಮನೆ ಅಲ್ಲಿ ಕೆಲಸ ಇದೆ ಅಂತ ಈ ಥರ ಯೋಚನೆ ಮಾಡಿ ಬಿಟ್ಬಿಡಿ. ನಿಮ್ಮ ಖುಷಿಗೆ ಮಾಡಿ, ಎಲ್ಲವನ್ನೂ ನಿಮ್ಮ ಖುಷಿಗೆ ಮಾಡಿ. ಸ್ಪಿರಿಚುವಲ್ ವಿಷಯಕ್ಕೂ ಅಷ್ಟೇ ಬರೋದು. ಸ್ಪಿರಿಚುವಲಲ್ಲಿ ಏನಾಗಿದೆ ಅಂದರೆ ಇದೇ ಥರ ಸಿಂಪಲ್ ವೇ ಏನು, ದೇವರೇ ನನಗೆ ನೀನು ಬೇಕು, ನನ್ನ ನೀವು ನಿರ್ಗುಣನೋ ಸಗುಣನೋ, ನಿಮ್ಮ ತಾಯಿ ಅಂತ ನೋಡ್ತೀರೋ, ತಂದೆ ಅಂತ ನೋಡ್ತೀರೋ, ಏನಂತೀರೋ, ಇಲ್ಲ ಪವರ್ ಅಂತ ನೋಡ್ತೀರೋ, ನನಗೆ ನೀನು ಬೇಕು, ನನಗಿಷ್ಟೇ ಗೊತ್ತಪ್ಪ, ನನಗಿನ್ನೇನು ಗೊತ್ತಿಲ್ಲ, ನಾನು ನಿನಗೆ ಸರೆಂಡರ್ ಆಗ್ಬಿಟ್ಟಿದ್ದೀನಿ. ನಾನು ಟೋಟ್ಲಿ ಸರೆಂಡರ್ ನಿನ್ನ ಜೊತೆ ಮಲಗಿಬಿಡ್ತೀನಿ, ನಾನು ನಿನ್ನ ನಿನ್ನ ಪಾದಗಳು ಮಲಗಿಬಿಟ್ಟೆ, ನನಗೇನು ಗೊತ್ತಿಲ್ಲ, ನನಗೆ ಬೇಕು ನೀನು ಅಷ್ಟೇ. ಇಷ್ಟರಲ್ಲೂ ಕೂಡ ಸ್ಪಿರಿಚುವಲ್ ಸಾಧನೆ ಆಗುತ್ತೆ. ನಾನು ಸ್ನಾನ ಮಾಡಿದ್ದೀನೋ ಇಲ್ವೋ, ನಾನು ಇದನ್ನು ಮಾಡಿದ್ದೀನೋ ಇಲ್ವೋ, ಕುಂಕುಮ ಇಟ್ಟಿದ್ದೀನೋ ಇಲ್ವೋ, ಅದಕ್ಕೆ ಜಟೆ ಬಿಟ್ಟನೋ ಏನೋ, ನನಗೆ ತಾಂತ್ರಿಕ ಮೇಲೆ ಜಟೆ ಬಿಡಬೇಕಿತ್ತು, ದೇವಿಗೋಸ್ಕರ ಕುಂಕುಮ ಇಡುತ್ತು, ಇದು ಯಾವುದು ನಾನು ಬಾಧಿಸಲ್ಲ, ಬಾಧಿಸಬಾರ್ದು. ನನಗೂ ಅದಕ್ಕೂ ಸಂಬಂಧ ಇಲ್ಲ. ನನಗಿರೋದು ಕನೆಕ್ಷನ್. ಕನೆಕ್ಷನ್ನು ನಾನು ತುಂಬ ಸಲ ಎಕ್ಸಾಂಪಲ್ ಕೊಡ್ತೀನಿ. ನಂಬರು ನೆಚ್ಚರು ಬರಿದೇ ಕರೆವರು, ನಂಬಿ ಕರೆದೆಡೆ ಓ ಎನ್ನನೇ ಶಿವ ಅಂತ. ಅಲ್ಲೇ ಇದ್ದಾನೆ, ನಾವು ಫಾರ್ಮಾಲಿಟೀಸ್ ಮಾಡ್ಕೊಂಡು ಕೂತ್ಕೋತೀವಿ.
ನಂಬರು ನೆಚ್ಚರು ನಂಬದೆಲ್ಲ ಸುಮ್ಮನೆ ಕರೀತಾರೆ, ಹೆಂಗ್ ಬರ್ತಾನೆ ಶಿವ?
ಬರಿದೇ ಕರೆವರು, ನಂಬಿ ಕರೆದೆಡೆ ಓ ಎನ್ನನೇ ಶಿವ. ನೀವು ನಿಜವಾಗಿ ನಂಬಿಡಿ, ಆ ನಂಬಿಕೆ ಬರೋದಕ್ಕೆ ಇದೆಲ್ಲ ಬರೋದು. ಅದೇನೂ ಇಲ್ಲ ಅಂತ ಶಿವಪ್ಪ ನೀನು ಬೇಕು ನನಗೆ ಅಂತ ಹಿಂಗಂದ್ರೆ ಬರ್ತಾನ ಅವನು, ಓ ಏನಪ್ಪ ನಿಂದು ಅಂತ. ಇಷ್ಟು ಸುಲಭ ಅಂತಾರೆ ಶರಣರು.
ಓಕೆ,
ವೈಕುಂಠ ಎಲ್ಲಿದೆ ಅಂತ ಕೂಗಳತೆಲಿದೆ ಅಂತ. ವಿಷ್ಣು ಅಂದರೆ ಏನಪ್ಪ ಅಂತ ನೀನು ಕರೆಯೋದೇ ಇಲ್ವಲ್ಲ ಅಂತ, ನೀನು ನಂಬ್ತಾ ಇಲ್ಲ ಅಂತ. ಸಿ, ಇವೆಲ್ಲವೂ ಬರೋದು ನಂಬಿಕೆ ಮೇಲೆ. ಸೊ ಇದರಲ್ಲೂ ಅಷ್ಟೇ, ಯಾರು ನನ್ನ ಕ್ರಮನೇ ಕರೆಕ್ಟು, ನಂದಿದೇ ಕರೆಕ್ಟು ಅನ್ನೋ ಬದಲು ಈ ಫಸ್ಟು ಈ ಸರಳ ಸತ್ಯನ ಹೇಳಬೇಕು. ಇಷ್ಟರಲ್ಲೇ ಇದೆ ಇದು, ಇಷ್ಟರಲ್ಲೇ ಸಿಗ್ತಾನೆ ನಿಮ್ಮ ದೇವ್ರು ಬೇಕಾದ್ರೆ.
ಏನೂ ಗೊತ್ತಿರಲಿಲ್ಲ, ಮಂತ್ರ ತಂತ್ರ ವೇದ ಶಾಸ್ತ್ರ ಏನೂ ಗೊತ್ತಿರಲಿಲ್ಲ ಕಣ್ಣಪ್ಪನಿಗೆ. ಅವನಿಗೊಂದು ಫುಡ್ ಬೇಕಾಗಿತ್ತು. ನೋಡಪ್ಪ, ಅವನು ದೊಡ್ಡ ಮನುಷ್ಯ, ದೊಡ್ಡ ಶಿವಪ್ಪ ಅವನು, ಅವನೆಲ್ಲರನ್ನು ಕಾಯ್ತಾನೆ, ನೀನು ಇಲ್ಲಿ ಕೂತ್ಕೋ, ಓಂ ನಮಃ ಶಿವಾಯ ಅನ್ನು ನಿನಗೆಲ್ಲ ಕೊಡ್ತಾನೆ ಅವನು, ಹೌದಾ ಅಂತೇನೋ ಹೇಳ್ದ. ಅವ್ನು ಹೇಳಿದ್ ಕೇಳ್ಕೊಂಡು ಅವ್ನಿಗೆ ಅರ್ಥ ಗೊತ್ತಿಲ್ಲ, ಪರ್ಥ ಗೊತ್ತಿಲ್ಲ. ಹಂಗೆ ಆಗ್ಬಿಟ್ಟು ಹಿಂಗೆ ಕಣ್ಣು ಬಿಟ್ಟು ನೋಡ್ರೆ ಟೈ ಅಂತ ಒಂದು ಮೊಲ ಹೋಗ್ತಾ ಇದೆ, ಹೊಡೆದ, ಅದಕ್ಕೊಂದು ತಂದು ತಂದು ಹಾಕ್ದ. ನೆಕ್ಸ್ಟ್ ಡೇ ಹೋದರೆ ಜಿಂಕೆ ಸಿಕ್ತು, ಅದು ಹೊಡೆದ, ಅದ್ರದ್ದೊಂದು ತುಂಡು ತಂದು ಹಾಕ್ದ. ಆ ಪೂಜಾರಿ ಎಲ್ಲ ಯಾರಿದು ಗಲೀಜು ಹೂ ಅಂತ ಅವರಿದ್ದಾರೆ. ಸಿಕ್ಕದ್ನಲ್ಲ ಅವನು ಕಣ್ಣಪ್ಪನಿಗೆ. ಯಾವ ಸ್ಪಿರಿಚುವಲ್ ಸಾಧನೆ ಮಾಡ್ದ ಅವನು? ನಂಬಿಕೆ. ಅವನು ಯಾವ ಲೆವೆಲ್ಗೆ ಆಗ್ಬಿಟ್ಟ ಅಂದರೆ, ನನಗೆ ಇಷ್ಟೆಲ್ಲ ಫುಡ್ ತಂದು ಕೊಡ್ತಾನೆ, ಎದುರು ಕೊಡ್ತಾನೆ ಅಂತ, ಅಯ್ಯೋ ಶಿವಪ್ಪ ನಿನ್ನ ಕಣ್ಣಲ್ಲಿ ನೀರೇನಪ್ಪ ಅಂತ ಆ ಭಾವದಲ್ಲಿ ಮುಳುಗೋಗ್ಬಿಟ್ಟ ಅವನು. ನಾನು ಕಣ್ಣು ಬೇಕಾದ್ರೆ ಕೊಡ್ತೀನಿ, ನಿನ್ನ ಕಣ್ಣಲ್ಲಿ ನೀರು ಬೇಡ, ನನ್ನ ಇಷ್ಟು ಕಾಪಾಡಿದ್ಯಾ ನೀನು ಅಂತ ಆಗ್ಬಿಟ್ಟು ಆ ಕಣ್ಣು ಮೇತಕ್ಕೆ ಹೋಗ್ತಾನೆ. ಅಲ್ಲಿಗೆ ಶಿವ ಸಿಗ್ತಾನೆ ಅಂತಿದ್ದೆ. ಸಿಂಪಲ್ ಕಥೆಯಾಗಿ ನೋಡಿದ್ರು ನೋಡಿದ್ರೆ ಎಷ್ಟು ಅರ್ಥ ಇದೆ ನೋಡಿ. ಇಷ್ಟೇ ಬೇಕಾಗಿರೋದು ದೇವ್ರಿಗೆ, ಆ ಭಾವ ಬಂದ್ಬಿಟ್ರೆ ಆಗೋಯ್ತು. ನಮ್ಮಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಈಗ ಸಿಂಪಲ್ ನೋಡಿ, ಈಗ ಧ್ಯಾನ ಮಾಡಬೇಕು ಅಂದ್ರೆ ಅದರಲ್ಲೊಂದು ಇಪ್ಪತ್ತೈದು ಥರ ಇದ್ದಾವೆ, ಸಾವಿರ ಥರ ಇರ್ಬೋದು. ಸಿಂಪಲಾಗಿ ನನ್ನ ಮನಸ್ಸು ಫೋಕಸ್ ಆಗಿ ನೋಡಿ, ಅದಕ್ಕೆ ಹೇಳೋದು ಆಸನ ಸ್ಥಿರ ಸುಖಂ ಆಸನಂ ಅಂತ. ನಿನಗೆ ಯಾವ್ದು ಕಂಫರ್ಟೇಬಲಾಗಿ ಕೂತ್ಕೊಳ್ಳೋಕೆ ಹಂಗೆ ಕೂತ್ಕೊಂಡು ಧ್ಯಾನ ಮಾಡ ಅಂತ. ಅದು ಹಿಂಗಿರಬೇಕು, ಬೆನ್ನು ಮೂಳೆ ನೆಟ್ಟಿಗಿರಬೇಕು, ಕುತ್ತಿಗೆ ಹಿಂಗಿರಬೇಕು, ಈ ದಿಕ್ಕಿಗೆ ಮುಖ ಮಾಡಬೇಕು. ಎಲ್ಲ ಯೋಗಾಸನದಲ್ಲಿ ನನಗೂ ಹೇಳ್ಕೊಟ್ಟಿದ್ದಾರೆ, ಮಾಡಿಸಿದ್ದಾರೆ. ಚಿನ್ಮುದ್ರೆ, ಚಿನ್ಮಯ ಮುದ್ರೆ ಹಿಂಗಾಗಬೇಕು. ಯಾರು ಕೇಳಿದ್ರು ಇದನ್ನ? ದೇವ್ರು ಕೇಳಿದ್ನ? ನಿನ್ನ ಡಿಸಿಪ್ಲಿನಿಗೆ ಏನಾರ ಮಾಡ್ಕೊ, ನಿನ್ನ ಬಾಡಿ ಬೆಂಡ್ ಮಾಡೋದಕ್ಕೆ ಏನು ಬೇಕಾದ್ರೂ ಮಾಡ್ಕೊ, ಇದೇ ಮಾಡ್ಬೇಕು, ನೀನು ಹಿಂಗೆ ಮಾಡಬೇಕಲ್ಲ. ಫಸ್ಟು ದೇವ್ರ ಜೊತೆ ಒಂದಾಗೋದು ಕಲ್ತ್ಕೊ, ಜೆಲ್ ಆಗೋದು ಕಲ್ತ್ಕೊ, ಇದನ್ನ ಹೇಳ್ಬೇಕು ಫಸ್ಟು.
ಅಲ್ಲ, ಆ ಬಾಡಿ ಒಂದು ಪೋಸ್ಚರಲ್ಲಿದ್ದರೆ ಬಹುಶಃ ಒಂದು ಜಾಗೃತಿ ಅವಸ್ಥೆ. ಈಗ ಫಾರ್ ಎಕ್ಸಾಂಪಲ್ ಸರ್, ನಾನು ಹಿಂಗೆ ಕೂತ್ಕೊಂಡ್ರೆ ನಂಗೆ ನಿದ್ದೆ ಬರಲ್ಲ, ಸಿಂಪಲ್. ನೀನು ಹಿಂಗೆ ಕೂತ್ಕೊಂಡು <laughs> ಮಾಡಿದ್ರೆ ನಿದ್ದೆ ಬರುತ್ತೆ, ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾರೆ.
ಕರೆಕ್ಟು ಕರೆಕ್ಟು ಕರೆಕ್ಟು.
ಆ ಥರ ಒಂದು ಸೈಂಟಿಫಿಕ್ ರೀಸನ್ ಕೂಡ ಅದರಲ್ಲಿ ಇರ್ಬೋದು.
ಆದರೆ ಅವ್ರು ಯಾರು ಇದು ನೀನು ನಿದ್ದೆ ಬರೋದಕ್ಕೆ ಅಂತ ಹೇಳಲ್ಲ, ಬರದೇ ಇರೋಕ್ಕೆ ಅಂತ ಹೇಳುವಾಗ ಹೇಳೋದು ಅಂದರೆ, ಈ ಸುಷುಮ್ನ ನಾಡಿ ಅಂತೆಲ್ಲ ಇನ್ನೆಲ್ಲ ಒಳಗಡೆ ಎಲ್ಲ ಶುರು ಮಾಡಿಬಿಡ್ತಾರೆ, ಚಕ್ರಗಳು ಅಂತೆಲ್ಲ ಬರ್ತವೆ. ಕುಂಡಲಿನಿ ಶಕ್ತಿ ಬಗ್ಗೆ ವಿಷಯ ಬಂದಾಗ ಹೇಳ್ತೀನಿ. ನೀವು ಇದ್ದ ವಿಷಯನ ಇದ್ದಂಗೆ ಹೇಳಿದ್ರೆ ನಾನು ಬೇಕಾದ್ರೆ ಹಿಂಗೆ ಕೂತ್ಕೋತೀನಿ ನಿದ್ದೆ ಬರ್ದಂಗೆ, ಅದು ಬೇರೆ ವಿಷಯ. ನೀವು ಸುಳ್ಳು ಯಾಕೆ ಹೇಳ್ತೀರಾ ಅವಾಗ?
ಓಕೆ,
ಅದು ಬೆನ್ನುಮೂಳೆ ನೆಟ್ಟಿಗಿದ್ದಾಗ ಅಲ್ಲಿ ಪ್ರವಹಿಸುತ್ತೆ ಅಂತಂದರೆ, ಬೆನ್ನುಮೂಳೆ ಹಿಂಗಿದ್ರು ನಾನು ಕುಡಿಬೋದು ನೀರು, ನೀಟಾಗಿ ನನ್ನ ಕರಳು ಹೋಗುತ್ತೆ, ಬಾಯಲ್ಲಿ ಹೋಗುತ್ತೆ ಅದು. ಅದೆಲ್ಲ ಅಲ್ಲ, ನಾನು ಹೇಳೋದು ರೀಸನ್ಸ್ ಕರೆಕ್ಟಾಗಿ ಕೊಟ್ಬಿಡಿ, ಆವಾಗ ಒಪ್ಕೊಳ್ಳೋಣ. ನಮ್ಮ ಎಚ್ ನರಸಿಂಹಯ್ಯನವ್ರದ್ದು ಹೇಳಿದ್ದು, ನಮ್ಮ ನ್ಯಾಷನಲ್ ಹೈಸ್ಕೂಲ್ ಮೇಷ್ಟ್ರು, ಪ್ರಶ್ನಿಸದೆ ಒಪ್ಪಬೇಡ ಅಂತ. ನಾವು ಒಪ್ಪಿಸಿ ಪ್ರಶ್ನೆ ಮಾಡಿ ಮಾಡಿ ಎಷ್ಟೋ ವಿಷಯ ತಿಳ್ಕೊಂಡೆ ನಾನು. ಸೊ ಅಲ್ಲ, ನೆಟ್ಟು ಕೂತ್ಕೋಬಾರ್ದು ಅಂತೇನು ನನ್ನ ಇದಲ್ಲ, ಏನು ಹಠ ಅಲ್ಲ. ನಿಮ್ಗೆ ಹಿಂಗೆ ಕೂತ್ಕೊಂಡ್ರೆ ಆರಾಮಾಗಿದ್ದರೆ ಮಾಡಿ. ಅದು ಯಾಕೆ ಸ್ಥಿರ ಸುಖ ಆಸನಮ್ ಅಂತ ಹೇಳಿದ್ದಾರೆ ಅಂತಂದರೆ, ಪತಂಜಲಿಯವರು ನಿಮ್ಗೆ ಹಿಂಗೆ ಕೂತ್ಕೊಂಡಾಗ ಇಲ್ಲೆಲ್ಲ ನೋವು ಶುರುವಾಗಿ ನಿಮ್ಗೆ ಹೊರಗೆ ಬಿಟ್ಟೆ ಅಭ್ಯಾಸ ಮನುಷ್ಯನಿಗೆ. ಎಲ್ಲರೂ ಸಿಕ್ಕಿದ್ರೆ ಹೊರಗ್ತಾನೆ ಅವನು, ಹೊರಗೆ ತಕ್ಷಣ ನಿದ್ದೆ ಮಾಡಬೇಕು ಅಂತಿಲ್ಲ, ಮಾಡ್ತಾನೆ.
ಹೌದು,
ಇದು ನಿಮ್ಗೆ ಇಂದಾದಾಗ ಇಲ್ಲಿ ನೋವು ಶುರು ಆದರೆ ಆಮೇಲೆ ಇಲ್ಲೆಲ್ಲ ಹೋಗ್ಬಿಟ್ಟು ಮನಸ್ಸೆಲ್ಲ ಇಲ್ಲೇ ಹೋಗೋದು ಕಣೆ, ಅದಕ್ಕೆ ನಾವು ಫಸ್ಟು ಬಾಡಿನ ರಿಲ್ಯಾಕ್ಸ್ ಮಾಡು ಅಂತಾರೆ ಅವರು. ಅಷ್ಟೇ ವಿಷಯ. ಈಗ ಚಿನ್ ಮುದ್ರೆ ಹಿಂಗೆಲ್ಲ ನಾನು ಇಟ್ಕೊಂಡಾಗ ನನಗೆ ಇಲ್ಲಿ ಕೈ ನೋವು ಶುರು ಆದರೆ ಇದನ್ನ ಇಟ್ಕೊಂಡು ಏನು ಧ್ಯಾನ ಮಾಡೋದು ನಾನು? ಬಿಟ್ಬಿಡು ಫ್ರೀಯಾಗಿ. ಏನು ಸರಳವಾದ ಧ್ಯಾನ ಮಾಡಿರಿ ಸಾಕು. ಯಾಕೆ ಅದಕ್ಕೆ ಇರೋ ಒಂದು ನಮ್ಮದೊಂದು ವಿಶೇಷ ಇದೆ ಅಂತ ತೋರ್ಸೋಕೆ ಹೋಗಿ ಏನೇನೋ ಮಾಡೋ ಬದಲು ದೇವರು ನಾನು ಧ್ಯಾನ ನನ್ನಂದು ಅಷ್ಟು ಇಷ್ಟಕ್ಕೆ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಆ ಸ್ಪಿರಿಚುವಲ್ ಬಗ್ಗೆ ಎಲ್ಲ ನೀವು ಇದು ಬಂದು ಬರಲಿ, ಧ್ಯಾನಕ್ಕೆ ಹೊರಟೋಯ್ತು ಹಂಗೆ.
ಧ್ಯಾನಕ್ಕೆ ಹೊರಟಾಯ್ತು.
ಹಾಂ, ಸ್ಪಿರಿಚುವಲಲ್ಲಿ ನೋಡಿ ಸರ್, ಇವಾಗ ಅಲ್ಲೇನು ಮಾಡಿದ್ದಾರೆ, ಈ ಹಲವಾರು ರೀತಿಯ ಏನಂತಾರೆ ಕಟ್ಟುಪಾಡುಗಳು ತಂದ್ಬಿಟ್ರು.
ಹಾಂ
ಸುಲಭವಾಗಿತ್ತದು, ಸುಲಭವಾಗಿ ಕೈಗೆ ಸಿಗುವಂಥದ್ದಿತ್ತು. ಈಗ ಅದಕ್ಕೆ ಸುಮಾರು ಈ ಬ್ರಾಹ್ಮಿ ಕಾಲ, ಬ್ರಾಹ್ಮಿ ಮುಹೂರ್ತ, ಇದು ಅದು ಅಲ್ಲಿಂದ ಶುರು ಆದರೆ ಬೇಕಾದಷ್ಟು ವಿಷಯಗಳು ಬಂತು. ಆಮೇಲೆ ಆ ಆ ಸಾಧನೆಯಿಂದ ನಿಮ್ಗೆ ಏನು ಸಿಗುತ್ತೆ ಅಂತ ಹೇಳಿ ಹೇಳಿದಾರಲ್ಲ, ಅದನ್ನು ಅದು ಹೇಳಿದವರೇ ಪಡ್ಕೊಂಡಿದ್ದಾರೆ ಅಂತ ಫಸ್ಟ್ ನೋಡ್ಕೋಬೇಕು. ಅದು ಅದು ಹೇಳಿದ ವಿಷಯ ಇದೆಯಲ್ಲ, ಅದು ಒಬ್ಬರ ಹೆಂಗೆ ಹೇಳೋದು ಅದು ನನ್ನ ನನಗೆ
ಸರ್, ಹೇಳಿದ್ರೆ ಪಡ್ಕೋಬೇಕಾಗಿಲ್ಲ ಆ್ಯಕ್ಚುಲಿ ಅಲ್ವಾ ಸರ್?
ಯಾವುದು ಪಡ್ಕೋಬೇಕಾಗಿಲ್ಲ, ಬಟ್ ಅಥೆಂಟಿಕಾಗಿ ಹೇಳ್ತಾರಲ್ಲ, ನಾನು ರಿಯಲ್ ಸೋಲ್, ನಾನು ಇದೆಲ್ಲ ಅನುಭವಿಸಿದ್ದೀನಿ, ಹೇಳೋಕ್ಕಾಗಲ್ಲಪ್ಪ ಅಷ್ಟೇ ಅಂತಾರೆ ಅವರು.
ಹೇಳಿದ್ರೆ ಪಡ್ಕೋಬೇಕಾಗಿ.
ಈಗ ನಾನು ನೋಡಿದವರೆಲ್ಲ ಹಂಗೆ ಹೇಳಿದ್ದು. ಅದಕ್ಕೊಂದು ಬ್ಯೂಟಿಫುಲ್ ಕತೆ ಇದೆ, ಈ ನಾನು ನೋಡಿದ್ದೆ ಸತ್ಯ ಅಂತ ಅನ್ಕೋತಾರಲ್ಲ, ನನಗಿದು ರಿಯಲೈಸ್ ಆಯಿತು ಅಂತಾರಲ್ಲ. ಅವಾಗ ಒಂದು ಎಲ್ಲೋ ರಾಮಕೃಷ್ಣ ಪರಮಹಂಸರು ಯಾವುದೋ ಒಂದು ಕತೆ ಹೇಳ್ತಾರೆ ಹಳೇದು. ನಾಲ್ಕು ಜನ ಕುರುಡ್ರಿದ್ರಂತೆ, ಎಲ್ಲರೂ ಒಂದು ಆನೆ ಬ ಮುಂದ್ಗಡೆ ಹೋಗಿ ಮುಟ್ತಾರೆ. ಒಬ್ಬ ಸೊಂಡ್ಲು ಮುಟ್ದ ಆನೆ ದೇ ಆನೆ ಹಿಂಗಿದೆ ಅಂದ್ಕೊಂಡು, ಇನ್ನೊಬ್ಬ ಕಾಲು ಮುಟ್ದ ಕಂಬು ಥರ ಇದೆ ಅಂತ, ಇನ್ನೊಂದು ಬಾಲ ಮುಟ್ದ ಅದು ಹಿಂಗಿದೆ ಅಂತ, ಇನ್ನೊಬ್ಬ ಅದ್ರ ಹಲ್ಲು ಮುಟ್ದ ಅಲ್ಲಿ. ಸೊ ಆನೆ ಅಂದ್ರೆ ನಾಲ್ಕು ಜನ ಕಿತ್ತಾರೆ, ಏ ಆನೆ ಕಂಬು ಥರ ಇದೆ, ಎಲ್ಲಿ ಅದು ಚೂಪಾಗಿದೆ ಹಿಂಗೆ ಅಂತ ಆನೆ ಅಂತ. ಇನ್ನೊಬ್ಬ ಸೊಂಡ್ಲು ಇಟ್ಕೊಂಡು ಇಲ್ಲ ಇಲ್ಲ ಅದು ಉದ್ದಕ್ಕಾಗಿ ಹಿಂಗಿದೆ ಅಂತ, ಇನ್ನೊಬ್ಬ ಇಲ್ಲ ಸಣ್ಣಗಿದೆ ಅದು ಕೆಳಗಡೆ ಚು ಕುಚ್ಚಿದೆ ಆನೆಗೆ, ಇದು ದೇವ್ರಿಗೆ ಅಂತ. ದೇವ್ರು ಹೆಂಗಿದ್ದ ಅಂದರೆ ಆನೆ ಹೆಂಗಿದೆ ಅಂತ ಹಿಂಗಂದ್ರೆ ದೇವ್ರು ಹಿಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ಅಂತ ಹೇಳ್ತಾರೆ ಅವರು. ಯಾರಿಗೂ ಗೊತ್ತಾಗಿಲ್ಲ ದೇವ್ರು ಏನು ಅಂತ ಅಂತ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ.
ಹ್ಞೂ
ಆ ಕುಚ್ಚಿ ಹಿಡ್ದವನು ಕುಚ್ಚು ಥರ ಇದೆ ಅಂತಾನೆ, ದಂತ ಹಿಡ್ದವನು ದಂತ ಥರ ಅಂತಾನೆ. ಅವ್ರೊಂದು ಮಾತು ತುಂಬ ಜನ ಹೇಳ್ತಾರೆ, ವೇದ ಪುರಾಣ ಉಪನಿಷತ್ತು ಎಲ್ಲ ಎಂಜಿಲಾಗ್ಬಿಟ್ಟಿದೆ ಅಂತ, ಎಂಜಿಲಾಗಿರೋ ಆಗದೆ ಇರೋ ದೇವರೊಬ್ಬನೇ ಅಂತ. ಅಂದರೆ ಬಾಯಿ ಮೂಲಕ ಹೇಳ್ಬಿಟ್ಟಿದ್ದೀವಿ ಅದೇನು ಅಂತ ಹೇಳ್ಬಿಟ್ಟು ಅಂತ. ದೇವ್ರು ನೀವು ಎಂಜಲ್ ಮಾಡೋಕ್ಕಾಗೋದೇ ಇಲ್ಲ, ಅದು ಜಸ್ಟ್ ಅನುಭವಿಸೋದಷ್ಟೇ ಅಂತಾರೆ ಮಾತಿಗೆ.
ಹ್ಞೂ ಹ್ಞೂ
ಇದು ಹೆಂಗೆ ನಾವು ಇದನ್ನೆಲ್ಲ ಇಷ್ಟೊಂದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತೀವಿ ಸುಮ್ಮನೆ? ನಿಮ್ಗೆ ನಿಮ್ಗಿರೋದದು ನಿಮ್ಮ ಶಕ್ತಿ ಏನೂ ಇಲ್ಲ, ಕಣ್ಣು ಮುಚ್ಕೊಂಡು ಆರಾಮ ನೆನೆಸ್ಕೊಂಡ್ರೂ ಸಾಕು. ಅದು ಗುರು ಬೇಕು ಅಂತಾರೆ, ಆಯಿತು, ಅದಕ್ಕೇನು ಬೇಕೋ ತೊಗೊಳ್ಳಿ, ಸ್ವಲ್ಪ ಏನಪ್ಪ ಇದು ಎಷ್ಟು ಹೊತ್ತಿಗೆ ಮಾಡೋದು, ಎಷ್ಟು ಹೆಂಗೆ ಮಾಡೋದು, ಈ ಥರದ್ದೆಲ್ಲ ಮಾಡ್ಕೋಬೋದು. ಬಟ್ ಆದಷ್ಟು ಸರಳವಾಗಿ ಮಾಡಿಟ್ಬೇಕು. ಇದ್ರಲ್ಲಿ ತುಂಬ ಕಾಂಪ್ಲಿಕೇಶನ್ಸ್ ತಂದು ಏನಾಗ್ಬಿಟ್ಟಿದೆ ಅಂದರೆ, ಸ್ಪಿರಿಚುವಲ್ ಅಂದರೆ ಕಷ್ಟ, ಅದು ಕೆಲವ್ರು ಮಾತ್ರ ಸಿಗೋದು, ಇನ್ನು ಎಲ್ಲರಿಗೂ ಸಿಗಲ್ಲ. ಈ ಎಲ್ಲ ಬೇಡ ಬೇಡ, ನನಗೂ ಸಿಗಬೇಕು ನಿಮಗೂ ಸಿಗಬೇಕು, ಅವಲೇ ಅದೊಂದು ವಿದ್ಯೆ. ಕಷ್ಟ ಆದರೆ ಮಾಡೋಣ, ಕಷ್ಟಪಟ್ಟಾದ್ರೂ ಮಾಡೋಣ, ಬಟ್ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ಬೇಡ. ಸಿಂಪಲಾಗಿರೋದನ್ನ ಸಿಂಪಲಾಗಿ ಅರ್ಥ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೋದು. ಅಧ್ಯಾತ್ಮ ಅನ್ನೋದು ಎಷ್ಟು ಚೆನ್ನಾಗಿದೆ ಗೊತ್ತಾ ಸರ್, ಆ್ಯಕ್ಚುಲಿ ಅಷ್ಟು ಚೆನ್ನಾಗಿದೆ ಅದು. ಆ ಭಾವ ವಲಯ ಅನ್ನೋದಿದೆಯಲ್ಲ, ನಮ್ಮದು ಏನು ದೇವ್ರದ್ದೊಂದು ಇದು ಮಾಡ್ತಾರಲ್ಲ, ಹಿಂದ್ಗಡೆ ಹಾಕ್ತಾರೆ ನೋಡಿ, ಏನದು ಏನಂತಾರೆ ಅದಕ್ಕೆ,
ಆರ್ ಆರ
ಹಾಂ ಅವರಾಗೆ ಅದು ನಮ್ಮಲ್ಲಿ ಏನು ಹೇಳ್ತಾರಲ್ಲ, ಏನದು ಪ್ರಭಾವಳಿ, ಪ್ರಭಾವಳಿ ಹಾಕ್ತಾರಲ್ಲ, ಆ ಒಂದು ಆ ಪ್ರಭಾವಳಿ ನೀವು ಫೀಲ್ ಮಾಡ್ಕೊಂಬಿಟ್ಟಿರೋದು ಎಲ್ಲ ಇದೆಲ್ಲ ಸುಮ್ಮನೆ ಫೀಲ್ ಆಗುತ್ತೆ ನಿಮ್ಗದು.
ಪ್ರಭಾವಳಿ.
ನೀವು ಮಾಡುವಾಗ ನಿಮ್ಮ ಪಾಡಿಗೆ ಅದಾಗುತ್ತೆ, ಏನು ಮಾಡಬೇಕಾಗಿಲ್ಲ ಅದು. ಅಲ್ಲೊಂದು ಸಿಂಬಾಲಿಕ್ ಆಗಿ ಹಾಕಿದ್ದಾರೆ ಪ್ರಭಾವಳಿನ, ನಾವು ಅದನ್ನು ಎಕ್ಸ್ ಎಂಜಾಯ್ ಮಾಡ್ಬೋದು ಖುಷಿಯಾಗಿ, ಒಬ್ಬನೇ ಕೂತ್ಕೊಂಡು ಬೇಕಾದ್ರೂ ಮಾಡ್ಬೋದು. ಗುರುಗಳು ಬೇಕು, ಓಕೆ, ಒಂದು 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 ಕಿಕ್ ಸ್ಟಾರ್ಟ್ ಮಾಡೋದಕ್ಕೆ ಬೇಕು, ಅಲ್ಲಿಂದ ನಾವು ಹೋಗಬೇಕು. ಆಮೇಲೆ ಏನಾಗುತ್ತೆ ಅಲ್ಲಿ, ಒಂದು ವಿಷಯ ಅವ್ರು ಹೇಳಿದ್ದು ಇಷ್ಟ ಆಯಿತು, ಆಮೇಲೆ ಅವ್ರು ಹೇಳಿದ್ದೆಲ್ಲ ನಿಜ ಅನ್ನಂಗೆ ಆಗ್ಬಿಡ್ತೀವಿ, ಅವ್ರು ಹೇಳಿದ್ದೆಲ್ಲ ಫಾಲೋ ಮಾಡಿದ್ರು. ಎಷ್ಟೋ ಜನ ಹೇಳಿದಲ್ಲ, ಆ ಗುರುಗಳು ಏನು ಮಾಡ್ತಾರೋ ಅದನ್ನೆಲ್ಲ ಮಾಡೋಕ್ಕೆ ಹೋಗೋದಲ್ಲ. See, all are human beings. ಕೆಲವು ತಪ್ಪುಗಳು ಆಗ್ಬೋದು, ಕೆಲವು ಒಳ್ಳೇದು ಆಗ್ಬೋದು. ನಾವು ಎಲ್ಲವನ್ನೂ ಎಲ್ಲವನ್ನೂ ಫಾಲೋ ಮಾಡೋಕ್ಕೆ ಹೋಗ್ತಾರೆ ಗುರುಗಳು ಅಂತ ಅವ್ರು ಮಾಡಿದ್ದೆಲ್ಲ. ಅದು ಒಂದು ಕಥೆ ಇದೆ ಚಿಕ್ಕದು.
ಹ್ಞೂ ಅದನ್ನು ನಮ್ಮ ಮೆದುಳನ್ನು ನಾವು ಪಕ್ಕಕ್ಕೆ ತೆಗೆದಿಟ್ಬಿಡ್ತೀವಿ ಅಂತ ಟೈಮ್.
ಅವರು ಹಾಂ ಅದು ಮಾಡಬಾರ್ದು, ಹೇಳಿದ್ದೆಲ್ಲ ಸತ್ಯ ಆಗಲ್ಲ.
ಹ್ಞೂ
ಒಂದು ವಿಷಯ ಸತ್ಯ ಇರ್ಬೋದು, ಹಂಗಂದ ತಕ್ಷಣ ಎಲ್ಲವೂ ಗೊತ್ತಿದೆ ಅವ್ರಿಗೆ, ಅವರು ಸರ್ವ ಏನು ರಿಯಲೈಸೇಷನ್ ಅವ್ರ ಜಗತ್ತೆಲ್ಲ ಗೊತ್ತಿದೆ ಅಂತ ಆಗೋದೇ ಇಲ್ಲ. ಯಾವುದೋ ಒಂದು ಗುರುಗಳು ಫಾಲೋ ಮಾಡೋದು ಹೇಳ್ತಿದ್ರು ಒಬ್ಬರು, ಈ ಶಿಷ್ಯರು ಎಲ್ಲೋದ್ರೂ ಹಿಂದೆ ಬರ್ತಾರೆ ಅಂತ ಬೆಳಗ್ಗೆ ಮೂರು ಗಂಟೆಗೆ ಅವರು ಬಹಿರ್ದೇಶಕ್ಕೆ ಹೋದ್ರಂತೆ ನದಿ ಹತ್ರ ಹೋಗ್ಬಿಟ್ಟು ಆ ಚೊಂಬು ತೊಗೊಂಡು ಹೋಗಿದ್ದಾರೆ. ಅದ್ರ ಮೇಲೆ ಒಂದು ಎಲೆ ಇಟ್ಬಿಟ್ಟು ಗುಂಡಿ, ಗೊತ್ತು ಕೇಳಿದ್ರೆ ಇದು ಗುಂಡಿ ತೋಡ್ಬಿಟ್ಟು ಅದು ನನಗೆ ಯಾರು ಎತ್ಕೊಂಡು ಹೋಗ್ಬಿಟ್ರೆ ಅಂತ ಭಯ, ಅದ್ರ ಮೇಲೆ ಎಲೆ ಎಲ್ಲ ಹಾಕಿ ಮುಚ್ಚಿಬಿಟ್ಟು ಒಂದು ಸಣ್ಣದು ಒಂದು ಕೊಂಬೆ ಒಂದು ಇದೆಯಲ್ಲ ಹಿಂಗಿರೋದು, ಅದು ತಂದು ಇಟ್ಬಿಟ್ಟು ಹೋದ್ರಂತೆ.
ಇಲ್ಲ ಕೇಳಿ.
ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಚೊಂಬು ತೊಗೊಳ್ಳೋದು ಅಂತ ಸ್ವಲ್ಪ ಮೇಲೆ ಬಂದು ಸ್ವಲ್ಪ ಅಲ್ಲಿ ಅವ್ರು ಮಾಡಿದ್ರಲ್ಲಿ ಇವರಿಂದ ಎಷ್ಟೋ ಶಿಷ್ಯರು ಬಂದವ್ರು, ಇವ್ರಿಗೆ ಗೊತ್ತೇ ಆಗಿಲ್ಲ. ಈಗ ಬಂದು ನೋಡ್ರೆ ನೂರೈವತ್ತು ಚೆಂಬುಗಳಿತ್ತಂತಲ್ಲಿ, ಅಂದರೆ ನೂರೈವತ್ತು ಗಿಡಗಳು, ಆ ಕಡ್ಡಿಗಳು. ಈಗ ಎಲ್ಲ ಕೆಳಗೆ ಇಟ್ಟಿದ್ದರಿಂದ ಅವ್ರಿಗೆ ಗೊತ್ತಿಲ್ಲ. ಅವರು ಲೇಟಾಗಿ ಅಲ್ಲಿ ಒಳಗೆ ಬರೋ ಹೊತ್ತಿಗೆ ಇವ್ರು ಇಟ್ಟಾಗೋಗಿದೆ. ಓ ಸ್ನಾನಕ್ಕೆ ಹೋಗೋ ಮುಂಚೆ ಕಡ್ಡಿ ನೆಡಬೇಕು ಅಂತ ನೆಟ್ಬಿಟ್ಟು ಅವ್ರ ಚೊಂಬೆ ಸಿಗ್ದಂಗೆ ಆಗೋಯ್ತಂತೆ. ಹೀಗೆ ಇಷ್ಟೊಂದು ಫಾಲೋಗಳು ಮಾಡಬಾರ್ದು, ಈ ಥರ ಫಾಲೋ ಮಾಡೋಂಗೆ ಆಗ್ಬಿಡ್ತಾರೆ. ಅದೇನಂದರೆ ನಮ್ಮಲ್ಲಿ ಅದನ್ನು ಹೇಳ್ಕೊಟ್ಬಿಟ್ಟಿದ್ದಾರೆ ಮೊದಲಿಂದ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಗುರವೇ ನಮಃ ಅವತ್ತು ಪರಬ್ರಹ್ಮ ಅಂದರೆ ಗೊತ್ತಾಯ್ತಲ್ಲ, it's not ಚತುರ್ಮುಖ ಬ್ರಹ್ಮ ಅಲ್ಲ, ಇಡೀ ಯೂನಿವರ್ಸ್ ಶಕ್ತಿ. ನಾವೇನು ದೇವರು ಅಂತ ಇವಾಗ ಹೇಳ್ತಿದ್ವಿ, ನಿರ್ಗುಣ ದೇವರು ಅಂದಾಗ ಅದು ಬ್ರಹ್ಮ ಅಂತ ಕರೀತಾರೆ, ಪರಬ್ರಹ್ಮ ಅಂತ. ಬ್ರಹ್ಮನ್ ಅಂತ ಇಂಗ್ಲೀಷಲ್ಲಿ ಏನೋ ಹೇಳ್ತಾರೆ. ಸ ಸರ್ವಂ ಖಲ್ವಿದಂ ಬ್ರಹ್ಮಂ ಅಂತಾರೆ. ಇದೆಲ್ಲ ಇರೋದೆಲ್ಲ ಬ್ರಹ್ಮ ಅಂತ ಅಂದರೆ ಆ ಯೂನಿವರ್ಸಲ್ ಶಕ್ತಿ ಅದು ಹೇಳೋದು. ಅಂದರೆ ದೇವರಿಗೆ, ನಿರ್ಗುಣ ದೇವರಿಗೆ ಬ್ರಹ್ಮ ಅಂತ ಕರೆದಿದ್ದಾರೆ ಅಷ್ಟೇ. ಇದನ್ನು ನಾನು ನಮ್ಮ ಗುರುಗಳಿಗೆ ಹೋಲ್ಸಿದ ಮೇಲೆ ಅಷ್ಟು ದೊಡ್ಡದಾ ಅಲ್ಲ, ನನಗೇನೋ ಒಂದು ಮಾರ್ಗದರ್ಶನ ಮಾಡಿದ್ದು ಆಯಿತು, ಖುಷಿ, ಅದು ಚೆನ್ನಾಗಿ ಮಾಡಿ, ಭಕ್ತಿ ಇಟ್ಕೊಳ್ಳಿ, ಪ್ರೀತಿ ಇಟ್ಕೊಳ್ಳಿ ಅವ್ರ ಮೇಲೂ. ಆ ರೇಂಜಿಗೆ ನನಗೆ ಒಂದೊಂದು ಸಲ ಕಷ್ಟ ಆಗುತ್ತೆ ಇವತ್ತಿನ ಜನಗಳು ನೋಡುವಾಗ.